ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಆಗಿದ್ದೀನಿ ನೋಡಿ. ಬೆಳಿಗ್ಗೆ ಮೋಸ ಮಳೆ ಚೆನ್ನಾಗಿತ್ತು, ಸಣ್ಣ ಪಿರಿ ಪಿರಿ ಒಳ್ಳೆ ಮುಂಗಾರು ಮಳೆ ಬರುತ್ತಲ್ಲ ಆ ಥರ ಬರ್ತಾಯಿತ್ತು. ಈಗ ಬಿಸಿಲು ಶುರುವಾಯಿತು. ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ. ಮಂಡಕ್ಕಿ ಉಸ್ಲಿ ಮಾಡಿದ್ದೀನಿ. ಕುಮಾರ್ ಕತ್ತಾಕಿ ಜೋತಾಕಿ ಆಟ ಆಡ್ತದಾನೆ, ಹೋಳಿಗೆ ತಿಂತಾ ಇದ್ದಾನೆ ಬೆಳಗ್ಗೆನೆ. ಮೊನ್ನೆ ಎಲ್ಲ ಬೇಡ ಆಗೈತಿ, ಖಾಲಿ ಆಗ್ತಾ ಬರೋಕ್ಕಾಗಿದೆಯಲ್ಲ, ಆಸೆ ಆಗಿದೆ ಅವನಿಗೆ ಈಗ. ಇವತ್ತಿನ ತಿಂಡಿ ಇದೆ ನೋಡೋಕೆ ಸೇಮ್ ಚಿತ್ರಾನ್ನ ಥರನೇ ಇದೆ, ಮಂಡಕ್ಕಿ ಉಸ್ಲಿ. ಹಾಂ ಹಾಂ ತಿನ್ನಿಸ್ತೀನಿ ಬಾ. ನಾನು ನನ್ನ ಮಗ ತಿಂಡಿ ತಿನ್ನೋಣ ಅಂತ ಬಂದ್ವಿ. ಕಾಳ ತಗೋ, ನನಗೆ ಕಾಳು ಅಂದರೆ ತುಂಬ ಇಷ್ಟ. ಇನ್ನೊಂದಾ? ಹ್ಞೂ, ಬರೀ ಕಾಳು ತಿನ್ನೋದಲ್ಲ, ಇದು ತಿನ್ನಬೇಕು. ಆಯಿತು. ಏನಾ ಮಳೆ ಇಂದ ಅರ್ಶಿನ ಎಲೆ ತಂದು ಕೊಟ್ಟಿದ್ದಾರೆ, ಅದಕ್ಕೆ ಇವತ್ತು ಅರ್ಶಿನ ಎಲೆ ಕಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. 1.5 ಗ್ಲಾಸ್ ಅಕ್ಕಿ ನೆನೆಸಿಟ್ಟಿದೆ, ಈ ಲೋಟದಲ್ಲಿ ನೆನೆಸಿಟ್ಟಿದೆ 1.5 ಗ್ಲಾಸ್. ಸೊ ಅದನ್ನು ಬೆಳಗ್ಗೆ ನುಣ್ಣಗೆ ಕಡ್ಕೊಂಡು ಅದಕ್ಕೊಂಚೂರು ಉಪ್ಪು, ಜೀರಿಗೆ ಹಾಕಿದ್ದೀನಿ, ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇದರಲ್ಲಿ 1 ಕಪ್ಪು ಕಾಯಿ, ಇದರಲ್ಲಿ ಅರ್ಧ ಕಪ್ಪು ಬೆಲ್ಲ ಹಾಕಿದ್ದೀನಿ. ಹಾಕಿ ಬೆಲ್ಲನ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಕಾಯಿ ಹಾಕಿ ತಿರ್ಸಿಟ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಸಿಂಪಲ್. ಇದಕ್ಕೊಂದು ಒಂದೆರಡು ಇದು ಹಾಕಿದ್ದೀನಿ ಅಂತ ಹೇಳಿ ಏಲಕ್ಕಿ. ಅರಿಶಿನದೆಲ್ಲನ ಕ್ಲೀನಾಗಿ ತೊಳ್ಕೊಂಡು ಮೇಲ್ಭಾಗ ಕೆಳಭಾಗ ಕಟ್ ಮಾಡಿಕೊಂಡು ಒರೆಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕುಯ್ತೀನಿ ನೋಡಿ. ಆದಷ್ಟು ನುಣ್ಣಗೆ ಕಡ್ಕೋಬೇಕು, ಇಲ್ಲ ಅಂದರೆ ಚೆನ್ನಾಗಾಗಲ್ಲ. ಮತ್ತು ಗಟ್ಟಿನೇ ಇರಬೇಕು, ತೆಳ್ಳಗಂತೂ ಇರೋಂಗಿಲ್ಲ. ಇಡ್ಲಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು. ಇಲ್ಲಿ ನೋಡಿ, ಇದಕ್ಕೆ ನಾನು ಹಿಟ್ಟು ಹಾಕಿ ಅದ್ರ ಮೇಲೆ ಹೂರಣ ಹಾಕ್ತಿದ್ದೀನಿ. ಈಗ ಇದನ್ನು ಈ ಥರ ಮಗ್ಚ್ಬಿಡೋದು ಅಷ್ಟೇ. ಹೊರಗಡೆ ಫ್ರೆಂಡ್ಸ್ ನೋಡಿ, ಆ ಥರ ತುಂಬಿ ಇದ್ರೊಳಗಿಟ್ಟು ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟು ನಾನು ಬೇಯಿಸಿದೆ. ಈಗ ಇದು ಚೆನ್ನಾಗಿ ಬೆಂದಿದೆ, ನೀವು ನೋಡ್ಬೋದು. ಇದ್ರಲ್ಲಿ ಬಿಸಿ ಬಿಸಿ ಹಾಗೆ ಹೊಗೆ ಬರ್ತಿದೆ ನೋಡಿ. ನನ್ನ ಮಗ ಮಲಗಿದ, ಎದ್ದ, ಇಷ್ಟ ಆಗಿ ತಗೊಳ. ಫಸ್ಟ್ ಇವನಿಗೆ ನೋಡೋಣ. ಸ್ವೀಟ್ ಇದ್ರೆ ಎಲ್ಲದೂ ತಿಂತಾರೆ ನೋಡಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಿನ್ನೆದೊಂಚೂರು ಬದನೆಕಾಯಿ ಪಲ್ಯ, ಇವತ್ತಿನ ಹೀರೆಕಾಯಿ ಎಲ್ಲ ಮಿಕ್ಸ್. ಸರಿ ಮಲಗಿದ್ದ ಅವನ ಫ್ರೆಂಡ್ ಮೇಲ್ಗಡೆಯಿಂದ ಬಂದ ತಕ್ಷಣ ಎದ್ದು ಕೂತ್ಕೊಂಡ. ಎದ್ದು ಕುಂತ್ಕೊಂಡು ಇಷ್ಟೊತ್ತು ತನಕ ಆಡ ಒಂದು ಸ್ವಲ್ಪ ಅರ್ಶಿನದೆಲ್ಲ ಕಡುಬು ತಿನ್ನ, ಈಗ ಊಟ ಬೇಡ ಆಗಿದೆ ನನಗೆ.
ಬಾ, ಅನ್ನ ಕೊಡ್ತೀನಿ ಬಾ, ಬರೀ ಅನ್ನ ಕೊಡ್ತೀನಿ ಬಾ. ಹ್ಞೂ ಹ್ಞೂ ಸಾರು ಬೇಡ ಬಾ. ಹಾಂ, ಸಾರು ಬೇಕಾ? ಬಾ. ಬರೀ ಅನ್ನ ಬೇಕಾ? ಬರೀ ಅನ್ನನೂ ಬೇಡ. ಮತ್ತೆ ಎಂತ ಬೇಕು? ಹಾಂ, ಭಾಳ ಜೋರಿದೆಯಾ? ಇವತ್ತಿಡೀ ಅಂತೂ ಇದೇ ಥರ ಮೋಸಮ್ ನೋಡಿ, ವಾತಾವರಣ ಮಳೆ ಮಳೆ ಬಿಸಿಲು ಮಳೆ ಬಿಸಿಲು ಮೋಡ ಮಳೆ. ನಂಗಂತೂ ಸೂಪರ್ ಖುಷಿ. ಓ ಫ್ರೆಂಡ್ಸ್, ಇಲ್ಲಿ ನೋಡಿ ಯಾರೋ ಬಂದರು. ಇವನು ಪಾಪ ಮಾರ್ಕೆಟಿಗೆ ಹೋಗ್ಯಾರ, ಅಮ್ಮ ಪಾಪ ಮಾರ್ಕೆಟಿಗೆ ಹೋಗ್ಯಾರ ಅಂತಿದ್ದ.
ಅದು ಬಟ್ಟೆ ಮಗ ಬೇಡ, ಏ ಬೇಡ, ಅದು ಬಟ್ಟೆ, ಇಲ್ಲಿ ಬಟ್ಟೆ, ಇಲ್ಲಿ ಇಲ್ಲಿ ಫ್ರೂಟ್ಸ್ ಇದೆ ನೋಡಿ.
ಅದನ್ನಾರು ತಿನ್ನ, ಊಟ ಅಂತೂ ಮಾಡಲಿಲ್ಲ. ಖುಷಿ ಖುಷಿಯಾಗಿದೆ.
ಎಂತ ಒಳ್ಳೆ ಟೈಮಲ್ಲಿ ಬಂದಿದ್ದೀರಪ್ಪ.
ನಾನಾಗಿದ್ರೆ ನೆನ್ಕಂಡೇ ಬರ್ತಿದ್ದೆ, ನೀವು ಒಳ್ಳೆ ಟೈಮಲ್ಲಿ ಬಂದಿರಿ ಅಂತೀರ. ಹೋಗು, ಆಂಟಿ ಬಂದ್ರೆ ಬಾಗಿಲು ತೆಗ್ದು ನೋಡ್ಕೊ ಬಾ. ಹಾಂ, ಮಾರ್ಕೆಟಿಗೆ ಹೋಗ್ಯಾರಾ? ನಮ್ಮನೆಗೊಂದು ಗುಮ್ಮ ಬಂದಿದೆ ನೋಡಿ ಅಲ್ಲಿ. ನನ್ನ ಮಗ ಅದನ್ನು ಕಣ್ಣು ಬಾಯಿ ಬಿಡ್ಕೊಂಡು ನೋಡ್ತಾ ಇದ್ದಾನೆ. ಮಗನ್ ಡ್ಯಾನ್ಸ್ ಆಗ್ತಿದೆ, ತೋ ಬತ್ತ ಬಾ ತೋ ಬತ್ತ ಬಾ ಅಂತ. ಈಗ ನೋಡಿದ್ರೆ ಅಪ್ಪನ ಗಣ ಬಂದಿದೆ. ತೋ ಬತ್ತ ಬಾ ತೋ ಬತ್ತ ಬಾ ಇತ್ಲಾಗ ಹೊತ್ತು ಕೇಳ ಮಗನೇ, ತೋ ಬತ್ತ ಬಾ. ಇವನು ಸ್ವಲ್ಪ ಹೊತ್ತು ಕುಣ್ದ, ದೆಡ್ಡು ಬಿದ್ದ, ಸೈಲೆಂಟ್ ಆದ. ಈಗ
ನಿಮ್ಮ ಮಾಡಿದ್ದು.
ಮಾಡು, ಪಪ್ಪನ ಜೊತೆ ಡ್ಯಾನ್ಸ್ ಮಾಡು. ವಿಡಿಯೋ ಮಾಡ್ತೀನಿ ಇಬ್ರದ್ದು. ಹಾಂ,
ಬಾ ಇಲ್ಲಿ, ಇಲ್ಲಿ ಹಿಡ್ಕೊ ಬಾ.
ಹಿಡ್ಕೋಬಾರ್ದು ಅವನಿಗೆ, ಅವನೇ ಡ್ಯಾನ್ಸ್ ಮಾಡು.
ಆಯ್ತು ಬಾ.
ಲುಂಗಿ ಡ್ಯಾನ್ಸು ಲಂಗು ಡ್ಯಾನ್ಸು ಲುಂಗಿ ಡ್ಯಾನ್ಸು ಲುಂಗಿ ಡ್ಯಾನ್ಸು ಲುಂಗಿ ಡ್ಯಾನ್ಸು ಲುಂಗಿ ಡ್ಯಾನ್ಸು ನಿಂಗೆ ಅವನದು ಅದೇ ಥರ ಸ್ಟೆಪ್ಪು.
ಇದೆಂತ ಇದು?
ಫ್ರೆಂಡ್ಸ್, ಊಟ ಆಯಿತು. ಈಗೇನಿದ್ರು ಮಲಗೋದು. ನಿದ್ದೆ ಬೇರೆ ಬರ್ತಿದೆ, ಮಳೆ ಬರ್ತಿದೆ, ಆದರೂ ಸೆಕೆ.
ಬಿಡು ತೆಗು.
ಓಕೆನಾ ಫ್ರೆಂಡ್ಸ್, ಇಲ್ಲಿ ಮಳೆಗಾಲ ಶುರುವಾಗಿದೆ. ಯಾವ ಥರ ಅಂದರೆ ಒಂದು ಸತಿ ಮೋಡ, ಮಳೆ, ಬಿಸಿಲು, ಮೂರು ವೆದರು ಇದೆ ಇಲ್ಲಿ.
ಏ ಬಿಡು.
ನಿನ್ನೆ ಇವತ್ತು 2 ದಿನ ಅದೇ ಥರ.
ಓ, ಇದು
ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ, ಓಕೆನಾ? ಬಾಯ್, ಗುಡ್ ನೈಟ್. ನಿದ್ದೆ ಬರ್ತಿದೆ ನನಗೆ.